ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಮಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮುಖದ ಕಾಂತಿಯನ್ನು ಹೆಚ್ಚಿಸಲು ಒಂದು ಹೆಲ್ತ್ ಟಿಪ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹದಿಹರೆಯದವರು ಮುಖದಲ್ಲಿ ಮೊಡವೆ, ಕಪ್ಪು ಕಲೆ, ಬಂಗು, ಯಾವ್ದಾರ ಒಂದು ಸ್ಕಾರ್ ಮಾರ್ಕು ಇವೆಲ್ಲ ಇರ್ತಕ್ಕಂಥವ್ರು ತುಂಬಾ ಒಂದು ಸಫರ್ ಪಡ್ತಾ ಇರ್ತಾರೆ. ಮಾನಸಿಕವಾಗಿ ಒಂದು ಅವರ ಫ್ರೆಂಡ್ ಸರ್ಕಲಲ್ಲಿರ್ಬೋದು, ಫ್ಯಾಮಿಲಿಲಿರ್ಬೋದು, ಅವರು ಕೆಲವೊಂದು ಫಂಕ್ಷನ್ಗಳಿಗೆ, ಸಭೆ ಸಮಾರಂಭಗಳಿಗೆ ಹೋಗೋಕ್ಕೆ ಹಿಂಜರಿತಾ ಇರ್ತಾರೆ. ಎಲ್ಲ ಡಾಕ್ಟ್ರುಗಳನ್ನ ಮೀಟ್ ಮಾಡಿರ್ತಾರೆ, ಕ್ರೀಮ್ಗಳನ್ನ, ಲೋಷನ್ಗಳನ್ನ, ಕೆಮಿಕಲ್ಸ್ನ ಎಲ್ಲದು ಹಚ್ಚಿ ಅವ್ರಿಗೆ ಸಾಕಾಗಿರುತ್ತೆ. ಸೋಪು ಎಲ್ಲ ಯೂಸ್ ಮಾಡಿರ್ತಾರೆ, ಸಾಬೂನೆಲ್ಲ ಅದಕ್ಕೆ ಯೂಸ್ ಮಾಡಿರ್ತಾರೆ. ಆದರೆ ಅವರು ನಿರೀಕ್ಷಿಸಿದ ಮಟ್ಟದ ಒಂದು ಅವ್ರಿಗೆ ಉಪಯೋಗ ಆಗಿರಲ್ಲ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಸಿಂಪಲ್ಲಾಗಿರೋ ಒಂದು ಟಿಪ್ಸ್ನ ಹೇಳ್ತೀನಿ. ಈ ಟಿಪ್ಸ್ನ ನೀವು ಏಳು ದಿನ ಮಾಡಿದ್ರೆ ನಿಮಗೆ ಕಾಂತಿಯುತವಾದ ಮುಖ ಒಂದು ಲಕ್ಷಣ ಸಿಗ್ತದೆ. ಅದೇನು ಅಂತಂದರೆ, ಏನು ಖರ್ಚಿಲ್ಲ, ಮನೆಯಲ್ಲಿ ಪ್ರತಿನಿತ್ಯ ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆ ಮಾಡ್ತಾರೆ, ಅನ್ನ ಮಾಡ್ತಾರೆ. ಅನ್ನ ಮಾಡಬೇಕಾದ್ರೆ ಅಕ್ಕಿ ತೊಳಿತಾರೆ. ಅಕ್ಕಿ ತೊಳೆದ ನೀರು, ಈ ಅಕ್ಕಿ ತೊಳೆದ ನೀರಿನಲ್ಲಿ ಎಷ್ಟು ಪೋಷಕಾಂಶಗಳಿದೆ ಅಂತಂದರೆ ಖನಿಜಗಳಿರ್ತದೆ, ಜೀವಸತ್ವಗಳು, ವೈಟಮಿನ್ಸು, ಮಿನರಲ್ಸು, ಅಮೈನೋ ಆ್ಯಸಿಡ್ಸು, ನಾರಿನಂಶ, ಇವೆಲ್ಲ ಒಂದು ಅಂಶಗಳಿರ್ತದೆ. ಈ ಒಂದು ಅಕ್ಕಿ ತೊಳೆದ ನೀರನ್ನು ನೀವು ಚೆಲ್ಬಿಡ್ತೀರ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರೂ ಮಾಡ್ತಾರೆ, ಎಲ್ಲರೂ ನೀರನ್ನ ಚೆಲ್ಲದೆ ಇದನ್ನು. ಆದರೆ ಇವತ್ತಿಂದ ಏಳು ದಿನ ಈ ಒಂದು ಔಷಧಿಯನ್ನು ಮಾಡಿ, ತದನಂತರ ನನಗೆ ತಿಳಿಸಿ. ಈ ಒಂದು ಅಕ್ಕಿ ತೊಳೆದ ನೀರನ್ನು ಇಟ್ಕೊಂಡು ಅದರಲ್ಲಿ ಪ್ರತಿನಿತ್ಯ ಮುಖವನ್ನು ತೊಳೆಯೋದ್ರಿಂದ ಸ್ವಲ್ಪ ಸ್ಕ್ರಬ್ ಮಾಡಿ, ಎಲ್ಲಿ ಕಲೆ ಇರುತ್ತೋ, ಎಲ್ಲಿ ಒಂದು ಪಿಂಪಲ್ ಥರ ಇರುತ್ತೋ ಅಂಥ ಕಡೆ ಒಂದು ಚೆನ್ನಾಗಿ ಸ್ವಲ್ಪ ನಿಧಾನಕ್ಕೆ ವೃತ್ತಾಕಾರವಾಗಿ ಮಸಾಜ್ ಮಾಡಿ ಮುಖವನ್ನು ತೊಳೆಯೋದ್ರಿಂದ ಮುಖದ ಕಾಂತಿ ಹೆಚ್ಚಿಸ್ತದೆ ಹಾಗೂ ಮುಖದಲ್ಲಿ ಫ್ರೆಶ್ನೆಸ್ ಇರ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.